ಉತ್ತರ karnataka ದ ಬಿಜಾಪುರದ ಗುಮ್ಮಟ ನಗರಿಗೆ ಹೊಂಟಾನ ಜವಾರಿ ಕಾಕ ಏನು ಸುದ್ದಿ ತಗೊಂಡು ಹೊಂಟಾನ ಅನ್ನೋದು ಗೊತ್ತಾಗಿರ್ಬೇಕಲ್ಲ. ಅಲ್ಲಿ ಒಬ್ಬರ ಶಾಸಕರದಾರ, ಫೈರ್ ಬ್ರ್ಯಾಂಡ್ ಬೆಂಕಿ ಮಾತಾಡೋ ಶಾಸಕರ ಬಗ್ಗೆ ಹೇಳಕ್ ಹೊಂಟಾನ. ಮತ್ತೆ ನೋಡ್ರಿ, karnataka ರಾಜ್ಯದಾಗ ಪಿ ಎಸ್ ಐ ಹಗರಣದಾಗ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ರು, ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಸರ್ಕಾರದಾಗ ಭ್ರಷ್ಟಾಚಾರ ನಡೆದೈತಿ. ಅದ್ರ ಬಗ್ಗೆ ತುಟಿ ಪಿಟ್ಟ ಕನ್ವಾಲ್ರಿ ಬಸವರಾಜ ಗೌಡ ಬಸನಗೌಡ ಪಾಟೀಲ್ ಯತ್ನಾಳ ಸಾಹೇಬ್ರ. ಅವ್ರಿಗೆ ಅದ್ರ ಬಗ್ಗೆ ಖಬರ್ ಇಲ್ರಿ. ನಮಗಟ ಬೊಮ್ಮಾಯಿ ಅವ್ರು ಕೊಡಾಕತ್ತಾರ, ನಮಗೂ ನಮಗೂ ಗುಪ್ತ ಗುಪ್ತ ಕೊಡಾಕತ್ತಾರ, ಅಭಿವೃದ್ಧಿ ನಡೆದೈತಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಭಾಷಣ ಮಾಡುವಾಗ ಹೇಳ್ತಾರೆ ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡೋದು ಮಕ್ಕಳಿಗೆ ಅಂತೇಳಿ. ಯಾವ ಶಬ್ದ ಉಪಯೋಗ ಮಾಡ್ಯಾರ ನೋಡಿರೇನವ್ರು? ಅದನ್ನು ವಿಡಿಯೋ ಹಾಕಾಕತ್ತ ನೋಡ್ರಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ, ನೀವು ಯಾವಾಗಲೂ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಏನು ಪ್ರಮಾಣ ವಚನ ಮಾಡಿರಿ? ನೀವಿನ್ನ ತಕ ಮಂತ್ರಿ ಆಗ್ತಿದ್ರಿ. ಯಾವುದೋ ಒಂದು ನೆವದಲ್ಲಿ ನಿಮ್ಮ ಕೇಂದ್ರ ಸರ್ಕಾರದಿಂದ ನಿಮಗೆ ಅಟಲ್ ಬಿಹಾರಿ ವಾಜಪೇಯಿ ನಿಮ್ಮನ್ನೇನು ಸಾಮಾಜಿಕ ಚಟುವಟಿಕೆ ಗುರ್ತ ಮಾಡಿ ನಿಮ್ಮನ್ನು ಮಂತ್ರಿ ಮಾಡಿರ್ಕಿಲ್ಲ. ಇಲ್ಲಿ ಒಬ್ಬ ಲಿಂಗಾಯತ ಕೋಮಿಗೆ ಒಂದು ಮಂತ್ರಿ ಕೊಡಬೇಕಾಗಿತ್ತು, ಅದರ ಸಲುವಾಗಿ ಕೊಟ್ಟಿದ್ರು ಅಷ್ಟೆ. ಆದ್ರೆ ಅದಕ್ಕೆ ನೀವೇನು ಹೇಳ್ತೀರಿ? ಅಟಲ್ ಬಿಹಾರಿ ವಾಜಪೇಯಿ ಅವ್ರು ನನ್ನನ್ನು ಗುರ್ತ ಮಾಡಿ ನನ್ನ ಸಮಾಜ ಸೇವೆ ನೋಡಿ ನನಗೆ ಮಂತ್ರಿ ಕೊಟ್ಟಿದ್ರು ಅಂತ ಹೇಳ್ತೀರಿ. ಅದು ಅಪ್ಪಟ ಸುಳ್ಳು ಯತ್ನಾಳ್ ಅವರೇ. ಯತ್ನಾಳ್ ಅವರೇ, ಉತ್ತರ karnataka ಮತ್ತು karnataka ಕ್ಕೆ ಲಿಂಗಾಯತ ಪ್ರಬಲ ಕೋಮಕ್ಕೆ ಮಂತ್ರಿ ಕೊಡಬೇಕಾಗಿತ್ತು, ಅದರ ಸಲುವಾಗಿ ಅವರಿಗೆ ಮಂತ್ರಿ ಕೊಟ್ಟಿದ್ರು. ಯಾರಿಗೆ? ಯತ್ನಾಳ್ ಅವರಿಗೆ, ಸಹಾಯಕ ಸಚಿವ ರೈಲ್ವೆ. ಆವಾಗಿಂದ ನೀವೇನು ಮಂತ್ರಿ ಆದ್ರಿ? ಇಲ್ಲಿ ನೋಡಿದ್ರೆ ಬರೇ ಸರ್ಕಾರದ ವಿರುದ್ಧ ಬೇಕೋತ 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 ಯಡಿಯೂರಪ್ಪನ ಸರ್ಕಾರ ಹೋಗೋ ತನಕ ಬೇದ್ರಿ. ಆದರೂ ನೀವು ಮಂತ್ರಿ ಆಗಲಿಲ್ಲ. ನಿಮ್ಮ ಹಣೆ ಬರ್ದಾಗ ಮಂತ್ರಿ ಸ್ಥಾನ ಇಲ್ಲ ಬಿಡ್ರಿ, ಮುಂದೆ ಮಂತ್ರಿ ಆಗೋದಿಲ್ಲ, ಮುಂದೆ ಶಾಸಕರು ಆಗೋದಿಲ್ಲ. ನೀವು ಯಾಕೆ ಆಗೋದಿಲ್ಲ ಅಂತ ಹೇಳ್ತೀನಿ. ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಒಬ್ಬ ಶಾಸಕ ಸರ್ವ ಧರ್ಮದ ರಕ್ಷಣೆ ಮಾಡುತ್ತೇನೆ, ಎಲ್ಲರನ್ನೂ ಸಮಾನತೆ ದೃಷ್ಟಿಯಿಂದ ನೋಡುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಕೈ ಇಟ್ಟು ನೀವು ಪ್ರಮಾಣ ವಚನ ತಗೋತೀರೋ ಏನು? ನಿಮ್ಮದ ಒಂದು ಬೇರೆ ಐತಿರೋ ಪ್ರಮಾಣ ವಚನ ತಗೊಳ್ಳೋದು? ಸ್ವತಃ ವೇದಿಕೆ ಮೇಲೆ ಭಾಷಣ ಮಾಡ್ತೀರಿ, ಅಲ್ಪಸಂಖ್ಯಾತರಿಗೆ ಎರಡು ಸಾವಿರ ಕೋಟಿ, ಅವರಿಗೆ ಎರಡು ಸಾವಿರ ಕೋಟಿ ಎದಕ್ಕೆ ಬೇಕು, ಅವರೇನು ಎಲ್ಲಿಂದ ಬಂದಾರ ಮಕ್ಕಳ ಅಂತ ಮಾತಾಡ್ತೀರಿ. ಯಾಕ್ರಿ ಯತ್ನಾಳ್ ಅವರೇ, ನಿಮಗೆ ಇನ್ನು ಸೋಲು ಕಟ್ಟಿಟ್ಟ ಬುತ್ತಿ ಇಪ್ಪತ್ತ್ಮೂರಾಗ. ಆ ನಿಮ್ಮನ್ನು ಸೋಲು ನೀವು ನಿಮ್ಮಷ್ಟಕ್ಕೆ ನೀವು ಹೆಂಗೆ ನೀವು ಒಪ್ಕೋತೀರಿ ಗೊತ್ತೈತೇನ್ರಿ? ನಿಮಗೆ ಸೋಲ್ಸಾವ್ರನ ಅಲ್ಲಿ ಅಲ್ಪಸಂಖ್ಯಾತರ, ನೀವು ಗೆಲ್ಲಾಕ ಕಾರಣ ಏನಾಗಿತ್ತು? ಅಲ್ಲಿ ಅಲ್ಪಸಂಖ್ಯಾತರಾಗ ಕೆಲವರು ಮೀರ ಸಾಧಿಕಗಳು ಹುಟ್ಟಿ ನಿಮಗೆ ತುಡುಗಲ ಬೆಂಬಲ ಕೊಟ್ಟಿದ್ರು. ಅಲ್ಲಿ ಮುಷರೀಫ್ ಶಾಸಕ ಆಗಬಾರದು ಅನ್ನೋದು ಕೆಲವರು ಇದ್ರು. ಆ ಮೀರ ಸಾಧಿಕಗಳು ಈಗ ಎಚ್ಚರಾಗಿ ಒಂದಾಗ್ಯಾರ. ಇನ್ನು ನೀವು ವಿಜಾಪುರದಿಂದ ಇನ್ನು ನೀವು ಗೆಲ್ಲುದ ಭ್ರಮ ಬಂದ್ರು ನೀವು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆ ಗೊತ್ತೈತೇನ್ರಿ?
ನೀವು ಪ್ರತಿ ಬೆಳಿಗ್ಗೆ ಎದ್ದ ತಕ್ಷಣ ಮುಸಲ್ಮಾನರ ಬಗ್ಗೆನ ನಿಮ್ಮದು ಭಯಪಟ್ಟು ಮಾಡ್ಕೊಂಡ್ಬಿಟ್ಟಿರಿ. ಯಾಕೆ ಮುಸಲ್ಮಾನರ ಬಗ್ಗೆ ಭೇದ? ನಿಮಗೆ ಏನು ಅದರಿಂದ ಪ್ರತಿಫಲ ಸಿಗ್ತೈತೋ, ಏನು ನಿಮಗೆ ಫಲ ಸಿಗ್ತೈತೋ? ಗೌರವಾನ್ವಿತ ಶಾಸಕರದಿರಿ, karnataka ರಾಜ್ಯದಾಗ ಒಂದು ಹಿರಿಯರದಿರಿ ಅಂತ ನಿಮಗೆ ನಾವು ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ರು ನೀವೇನು ಸುಧಾರಣೆ ಆಗೋದಿಲ್ಲ. ಅದಕ್ಕಾಗಿ ಜನ ನಿಮ್ಮನ್ನು ಸುಧಾರಣೆ ಮಾಡೋ ಸಲುವಾಗಿ ಇಪ್ಪತ್ತ್ಮೂರಕ್ಕೆ ಹಾಕೋತ ಕೂತಾರ. ನೇರವಾಗಿ ನಿಮ್ಮನ್ನು ಇನ್ನು ಕಾಯಂ ಮನೆಗೆ ಕೊಡಿಸುವಂಥ ವ್ಯವಸ್ಥೆ ತಯಾರಿ ಮಾಡ್ಯಾರ. ನೀವು ಯಾಕ್ರಿ ಜಾತ್ಯತೀತ ಜನತಾದಳದ ಟಿಕೆಟ್ ತೊಗೊಂಡು ನಿಂತಾಗ ಅವಾಗ ನೀವು ಏನೇನು ಫೋಟೋ ಗಿಟೋ ಹಾಕೊಂಡು ಟೊಪ್ಪಿಗೆ ಮೌಲಾನಗಳನ್ನೆಲ್ಲ ತಗೋತಿದ್ರಿ. ಈಗ ಹೇಳ್ತಿದ್ರಿ ಗಡ್ಡ ಬಿಟ್ಟವ ಬರಬಾರ್ದು, ಬುರ್ಕಾ ಬಿಟ್ಟವ ಬರಬಾರ್ದು ಅಂತೇಳಿ. ಭಾರತ ನಲವತ್ತು ಸಾವಿರ ರೀ ಕುವೆಂಪು ಅವ್ರದ ಒಂದು ಹಸಿರು ತೋಟ, ಶಾಂತಿಯ ತೋಟ ಅನ್ನೋದಕ್ಕೂ ಸಹಿತ ನೀವು ಅದನ್ನು ವ್ಯಂಗ್ಯ ಮಾಡಿರಿ. ಭಾರತದ ಒಂದು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ವಾಕ್ಯಕ್ಕೂ ಸಹಿತ ನೀವು ವ್ಯಂಗ್ಯ ಟೈಪ್ ಮಾತಾಡಿರಿ ಅಂದ್ರೆ ನಿಮಗಿನ್ನ ಕಾಯಮ ಮನೆಗೆ ಕಳಿಸ್ತಾರ. ಅಲ್ಲಿ ಈಗ ಮುಷರೀಫ್ ಶಾಸಕ ಆಗತಾನ ಬರೆದಿಟ್ಕೋರಿ. ವಿಜಾಪುರದ ಗುಮ್ಮಟ ನಗರಿಯ ಜನತೆ, ಪ್ರಜ್ಞಾವಂತ ಜನತೆ, ನಿಮ್ಮಲ್ಲಿ ಶಾಂತಿ ನೆಮ್ಮದಿ ಬೇಕಾತು. ನೀವು ಶಾಂತ ರೀತಿಯಿಂದ ಸಹಬಾಳ್ವೆಯಿಂದ ಬಸವಣ್ಣನ ನಾಡಿನಲ್ಲಿ ಕಾಯಕ ಕೆಲಸ ಮಾಡಿಕೊಂತು ಹಸಿದವನಿಗೆ ಅನ್ನ ನೀಡುವುದು, ಅರಸಿ ಬಂದವನಿಗೆ ಆಸರೆ ನೀಡುವಂಥ ಬಸವಣ್ಣನ ನಾಡಿನಲ್ಲಿ ಈ ಬಸವನಗೌಡ ಪಾಟೀಲ್ ಯತ್ನಾಳ್ರನ್ನ ಮನೆಗೆ ಕಳಿಸೋ ಸಲುವಾಗಿ ನೀವೇನು ತೀರ್ಮಾನ ತಗೊಂಡಿರಲ್ಲ, ಅದು ನಿಜಕ್ಕೂ ಇಪ್ಪತ್ತ್ ಮೂರದಾಗ ಭವಿಷ್ಯ ನಿರ್ಮಾಣ ಮಾಡ್ತೀರಿ ವಿಜಯಪುರದ ಜನತೆ, ಬಿಜಾಪುರದ ಜನತೆ. ಅದನ್ನು ನೀವು ಕಾಕೋತ ಕೂತೀರಿ. ಯಾಕಂದ್ರೆ ಒಬ್ಬ ಶಾಸಕ ವೇದಿಕೆ ಮೇಲೆ ಈ ರೀತಿ ಮಾತಾಡೋದು ಎಷ್ಟು ಸಮಂಜಸ? ಯಾಕೆ ಬೇಕ್ರಿ ಈ ಶಾಸಕಿಗೆ ಈ ಟೈಪ್ ಮಾತಾಡೋದು? ಕೇವಲ ಅಲ್ಪಸಂಖ್ಯಾತರನ್ನ ಗುರಿಯನ್ನಾಗಿಸಿಕೊಟ್ಟು ಅದೇ ಅಲ್ಪಸಂಖ್ಯಾತರು ನಿಮ್ಮ ಮನೆಯ ಸ್ಲ್ಯಾಪ್ ಆಗುವಾಗ ಸೆಂಟ್ರಿಂಗ್ ಬಡ್ದಿರ್ತಾರ, ನಿಮ್ಮ ಮನಿ ಕಟ್ಟಿರ್ತಾರ, ನಿಮಗೆ ಬಂದ ಬಣ್ಣ ಹಚ್ಚಿರ್ತಾರ, ಎಲೆಕ್ಟ್ರಿಕ್ ರಿಪೇರಿ ಮಾಡಿರ್ತಾರ ನಿಮ್ಮ ಮನ್ಯಾಗ. ಹಂಗಾದ್ರ ಆ ಮನ್ಯಾಗ ಯಾಕೆ ಇರ್ತೀರಿ? ಒಬ್ಬ ನಿಮ್ಮ ಮನಿಗಳ ಬಂಗ್ಲೆಗಳ ಹೊಲಗಳದಾಗ ಮುಸಲ್ಮಾನ್ ಇಲ್ದ ನಿಮ್ಮದು ನಡಿದೈತೇನ್ರಿ? ಕೋಟಿ ರೂಪಾಯಿ ಕಾರ್ ತಂದ್ರ ಪಂಚರ್ ಹಾಕೋ ಮುಸಲ್ಮಾನ ಬೇಕು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ತಿಳ್ಕೋರಿ. ನಿಮ್ಮದು ಕೋಟಿ ಗಂಟ್ಲೆ ಕಾರ ನಡೀದಿಲ್ಲ, ಅದನ್ನು ಪಂಚರ್ ತೆಗಿಯೋ ಕೆಲಸ ಬೇಕಾರೆ ನೀವು ಮಾಡಕ್ಕೆ ಹಚ್ಚಿರಿ ನೋಡುನು, ಆಗೋದಿಲ್ಲ. ದೇವರು ಯಾರಿಗೆ ಕೊಡ್ತಾನ ಅದನ್ನು ಕೊಡಬೇಕು, ಯಾರಿಗೆ ಒಂದು ವರದ ರೂಪದಾಗ ಕೊಟ್ಟಿರ್ತಾನ ಅದನ್ನು ಅವರ ಮಾಡ್ಬೇಕು. ಆದ್ರೆ ಬಿಜಾಪುರದ ಜನತೆ ಇವತ್ತು ನಿಮ್ಮ ಮಾತಿನ ಚಕಮಕಿ ಮತ್ತು ನೀವು ಏನು ಮಾತಾಡಕತ್ತೀರಿ ಅದರಿಂದ ಬ್ಯಾಸತ್ತು ಹೋಗ್ಯಾರ. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ನಿಮ್ಮನ್ನು ಕಾಯಮ ರಾಜಕೀಯ ನಿರ್ವೃತ್ತಿ ಘೋಷಣೆ ನೀವು ಮಾಡೋಕ್ಕಿಂತ ಮೊದಲ ನಿಮ್ಮ ನಿರ್ವೃತ್ತಿ ಘೋಷಣೆ ಮಾಡಿ ನಿಮ್ಮನ್ನು ಮನ್ಯಾಗ ಕುಂಡಿಸ್ತಾರ. ಅಲ್ಲಿ ಮುಷರೀಫ್ ಮಾತ್ರ ಶಾಸಕ ಆಗೋದು ನೂರಕ್ಕೆ ನೂರ ಶತಸಿದ್ಧ ಅಂತೇಳಿ ಅಲ್ಲಿ ಜನ ನಮಗೆ ಭಾಳ ಹೇಳಾಕತ್ತಾರ. ಅದರ ಸಲುವಾಗಿ ಈ ವಿಶೇಷ ಸ್ಟೋರಿ ತೊಗೊಂಬಂದಿನಿ. ಯಾವಾಗಲೂ ಸಮಾನತೆ ದಾರಿ ಕಾಣುವ ಶಾಸಕ ಎಲ್ಲ ಧರ್ಮದವರನ್ನು ಪ್ರೀತಿಸಬೇಕು, ಅವನು ಜಾತ್ಯತೀತ ಮನೋಭಾವನೆಯವರಿರಬೇಕು. ವೇದಿಕೆ ಮೇಲೆ ಅಲ್ಪಸಂಖ್ಯಾತರನ್ನು ತೆಗಳುವ ಕೆಲಸ ಮಾಡಿದರೆ ಇನ್ನು ಜೀವನ ಪರ್ಯಂತ ಇನ್ನು ಮನಿ ಹಿಡಿತೀರಿ. ಇದು ಬಸವಣ್ಣನ ನಾಡು, ಬಸವಣ್ಣ ಎಲ್ಲರನ್ನ ಪ್ರೀತಿಯಿಂದ ತಗೊಂಡು ಹೋದಂಥ ನಾಡಿನಲ್ಲಿ ಈ ಬಸನಗೌಡ ಪಾಟೀಲ್ ಅವರಿಗೆ ಒಂದು ಸರಿಯಾದ ಬುದ್ಧಿ ಅಲ್ಲಿ ಮತದಾರ ಕಲಿಸ್ತಾರ. ಇದನ್ನ ಕಾಕೋತ್ ನೋಡ್ರಿ. ಹಂಗಾದ್ರೆ ಈ ವಿಡಿಯೋ ನೋಡಿದ ತಕ್ಷಣ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ನಾ ನಿಮಗೆ ಇವತ್ತು ಭಾಷಣದಾಗ ಹೇಳಬೇಕು, ಏನ್ ಜನಪ್ರಿಯ ಕೆಲವೊಂದು ಕಾರ್ಯಕ್ರಮಗಳನ್ನ ಬಂದ್ ಮಾಡ್ರಿ. ನಮ್ಮ ಜನರಿಗೆ ಬೇಕಾಗಿದ್ದು ನೀರ, ಒಂದು ಕುಡಿಲಾಕ ಒಂದು ನೀರಾವರಿ. ಅದು ಆಯ್ತು ತಿಳ್ಕೊರಿ ಬೊಮ್ಮಾಯಿ ಸಾಹೇಬ್ರ, ನೀವೇನು ತಾಳಿ ಭಾಗ್ಯ ಕೊಡೋದು ಬೇಕಾಗಿಲ್ಲ, ಹಾ ಅನ್ನ ಭಾಗ್ಯ ಕೊಡೋದು ಬೇಕಾಗಿಲ್ಲ. ಇವೆಲ್ಲ ದರಿದ್ರ ಮಾಡುವಂತ ಯೋಜನೆಗಳು. ರೈತರಿಗೆ ನಿಜವಾದಂತ ನಾವು ಉಪಕಾರ ಏನಾರು ಮಾಡ್ಬೇಕಾಗಿದ್ರೆ ಸಮಗ್ರ ನೀರಾವರಿ ನೀವು ಧೈರ್ಯ ಮಾಡ್ರಿ, ಧೈರ್ಯ ಮಾಡಿ ಹೊಡ್ರಿ. ಇನ್ನೇನು ಒಂದು ವರ್ಷ ಐತೆ, ಏನಾಗೋದೈತೆ ಹ್ಮ್ ತೆಗೀರಿ ಎಲ್ಲ ಕೆಲವೊಂದು ಸ್ಕೀಮ್ಗಳು ಯಾವ್ಯಾವಕ್ಕೂ ಕೊಡ್ತೀರ. ನಾನು ಅದು ಅದ್ಯಾವ್ದು ಅಲ್ಪಸಂಖ್ಯಾತದ್ದು ಎರಡು ಸಾವಿರ ಕೋಟಿ ಅದು ಕೊಡ್ತೀರಿ. ಅವ್ರ ಹಿಂದೂಸ್ತಾನದಾಗ ಅದಾರ, ಅವ್ರ ಮಕ್ಕಳೇನು ಪಾಕಿಸ್ತಾನದಾಗ ಅದಾರ ಏನವ್ರು? ಸುಮ್ಮನೆ ಕೊಡೋದು ಎರಡು ಸಾವಿರ ಮೂರು ಸಾವಿರ ಕೋಟಿ ಸರ್ವ ಏನೋ ಅದು ಒಂದೇ ಏನು ಒಂದೇ ನಾಡಿನ ಹೂವುಗಳು ನಾವೆಲ್ಲ ಏನೋ ಅದೊಂದು ಹಾಡ ಹಾಡೋದು, ಬಜೆಟ್ನಾಗ ಹೇಳ್ಬಾರ್ದು. ಸರ್ವ ಜನಾಂಗದ ತಾತೆ ತೋಟ ಆ ತೋಟ ಏನೋ ಆತಾರ ನೋಡ್ರಿ, ಅವೆಲ್ಲ ಏನ್ ಬರೋದಿಲ್ಲ ಅಂತ ಎಲ್ಲ ಕುವೆಂಪು ಅವ್ರದ್ದು. ಅದಕ್ಕೆ ಬೊಮ್ಮಾಯಿ ಸಾಹೇಬ್ರಿಗೆ ಇಟ್ಟೆ ವಿನಂತಿ ಮಾಡ್ಕೋತೀನಿ, ವಿಧಾನಸಭೆದಾಗ ನಾ ಹೇಳಿನಿ, ಇವತ್ತ ಏನ್ ನಡಹಳ್ಳಿಯವ್ರು ಹೇಳಿದ್ರಲ್ಲ ಇನ್ನೊಂದು ಕೆನಾಲ್ ಬಿಡ್ಬೇಕತ್ತೆ. ಸೋಮನಗೌಡರು ಪಾಪ ಅವರು ಸಂಭಾಯಿತರದಾರ, ನೀವೇನದ ದೇವರಹಿಪ್ಪರಗಿ ಮತಕ್ಷೇತ್ರದವ್ರು. ಸೋಮನಗೌಡ್ರ ಮ್ಯಾಗ ನಮ್ಮ ಬೊಮ್ಮಾಯಿ ಸಾಹೇಬ್ರ ಭಾಳ ಪ್ರೀತಿ ಐತಿ, ಲವ್ ಐತಿ, ಗಪ್ಚುಪ್ ಕೊಡ್ತಾರ ಅವ್ರು, ನನಗೂ ಕೊಟ್ಟಾರ, ನನಗೂ ಗಪ್ಚುಪ್ಪೆ ಕೊಡ್ತಾರ ಅವ್ರು. ಏ ಅಲ್ಲಿ ಯಾರಿಗೆ ಹೇಳ್ಬೇಡ್ರಿ ಗೌಡ್ರ ತರ ಕೊಡ್ತಾರೆ, ಕೊಟ್ಟಾರ ಪಾಪ. ಇವ್ರು ಬಂದ ಮ್ಯಾಗ ನಾವು ನೆಮ್ಮದಿಯಿಂದ ಜೀವನ ಮಾಡಕತ್ತೀವಿ ಬೊಮ್ಮಾಯಿ ಸಾಹೇಬ್ರೆ, ನೀವು ಬಂದ ಮ್ಯಾಗ. ನಾ ನಿಮಗೆ ಇವತ್ತು ಭಾಷಣದಾಗ ನೀವು ಹೇಳಬೇಕು, ಏನ್ ಜನಪ್ರಿಯ ಕೆಲವೊಂದು ಕಾರ್ಯಕ್ರಮಗಳನ್ನ ಬಂದ್ ಮಾಡ್ರಿ. ನಮ್ಮ ಜನರಿಗೆ ಬೇಕಾಗಿದ್ದು ನೀರ, ಒಂದು ಕುಡಿಲಾಕ ಒಂದು ನೀರಾವರಿ. ಅದು ಆಯ್ತು ತಿಳ್ಕೊರಿ ಬೊಮ್ಮಾಯಿ ಸಾಹೇಬ್ರ, ನೀವೇನು ತಾಳಿ ಭಾಗ್ಯ ಕೊಡೋದು ಬೇಕಾಗಿಲ್ಲ, ಹಾ ಅನ್ನ ಭಾಗ್ಯ ಕೊಡೋದು ಬೇಕಾಗಿಲ್ಲ. ಇವೆಲ್ಲ ದರಿದ್ರ ಮಾಡುವಂತ ಯೋಜನೆಗಳು. ರೈತರಿಗೆ ನಿಜವಾದಂತ ನಾವು ಉಪಕಾರ ಏನಾರು ಮಾಡ್ಬೇಕಾಗಿದ್ರೆ ಸಮಗ್ರ ನೀರಾವರಿ ನೀವು ಧೈರ್ಯ ಮಾಡ್ರಿ, ಧೈರ್ಯ ಮಾಡಿ ಹೊಡ್ರಿ. ಇನ್ನೇನು ಒಂದು ವರ್ಷ ಐತೆ, ಏನಾಗೋದೈತೆ ಹ್ಮ್ ತೆಗೀರಿ ಎಲ್ಲ ಕೆಲವೊಂದು ಸ್ಕೀಮ್ಗಳು ಯಾವ್ಯಾವಕ್ಕೂ ಕೊಡ್ತೀರ. ನಾನು ಅದು ಅದ್ಯಾವ್ದು ಅಲ್ಪಸಂಖ್ಯಾತದ್ದು ಎರಡು ಸಾವಿರ ಕೋಟಿ ಅದು ಕೊಡ್ತೀರಿ.